ಯೋಯ್ ರಂಗ, ಯಾಕೆ ನಮ್ಮನ್ ಕರ್ದಿದ್ದು? ಮಂತೆ ಕುಡಿಗೆ ಬಂದಲ್ಲ, ಯಾಕಲ್ಲ ಕರ್ದಿದ್ ನನ್ನ? ಯೋಯ್, ಅಲ್ಲಿ ನೇರ್ಲೇನ್ ಮಸ್ತ ಬಿಟ್ಟವಂತು, ನಮ್ ತಾತ ಒಂದ್ ಯಾರು ತಂದ್ಕೊಡ್ತು. ಹಾ, ಅಲ್ಲಿ ಹಳೆ ಮನೆ ಐತಲ್ಲ, ಅಲ್ಲಿ ತೋಟದಾಗೆ ಹಳೆ ಮನೆ, ಅಲ್ಲಿ ನೇರ್ಲೇನ್ ಮಸ್ತ ಬಿಟ್ಟವಂತಲೇ. ಅದಕ್ಕೆ ನಮ್ ತಾತ ತಂದ್ಕೊಡ್ತು ಸೀಗದ ಹಂಗೇನೆ. ಹಾ, ಜಂಬು ನೇರ್ಲೆಣ್ಣಂತೆ, ಸರಿಯಾಗದವ ಕಣಿ. ಅದಕ್ಕೆ ಹೋಗ್ ಬರ ಬಾರಲೇ ಕರಿಯಾ. ಹಾ, ಅವ್ನ್ ಗುಂಡುನು ಕರ್ಕ ಬಂದಿದ್ಯಲ್ಲ, ಅವನು ಕರ್ಕೊಂಡು ಹೋಗ್ಬರಂ ಬಾ. ಯೋಯ್, ಅಲ್ಲಿ ಹಳೆ ಮನೆ ತೆಗೆ ಅಪಣಿ ಬ್ಯಾಡ, ಇವಾಗಲೇ ಹೇಳ್ತೀನಿ ನೋಡು. ಅಲ್ಲಿ ದೆವ್ವ ಐತಂತಲೇ. ಹಾ, ಅಲ್ಲಿ ಹೋದ್ರೆ ಮಾತಾಡ್ಸತ್ತಂತೆ, ಅಲ್ಲಿ ಮನೆ ಮೇಲೆ ಅಡ್ಡಾಡ್ತಂತೆ ದೆವ್ವ. ಹಾ, ನಾವ್ ಹೋದ್ಮೇಲೆ ಎದರ್ಸತ್ತೆ, ಅದಕ್ಕೆ ಅಲ್ಲಿ ಹೋಗೋದ್ ಬೇಡ, ನಮ್ಮ ಅಜ್ಜಿ ಹಂಗ ಅಂತ ಇತ್ತು. ಹಾ, ಈ ತಿರ್ಗಾ ಮೇಲೆ ಅಲ್ಲಿಗೆ ಹೋಗಿ ತಿರ್ಗಿ ಎದ್ರಕೊಂಬಂದು, ಹಾ, ನಮ್ಮಪ್ಪ ಮೆಟ್ನ ಹೋಯ್ತದಪ್ಪ, ನಾನ್ ಬರಲ್ಲ, ನೀನೇ ಹೋಗು, ಇವ್ನ್ ಕರಿಯೋಂಗ್ ಕರ್ಕೊಂಡು, ನಾನ್ ಬರಲ್ಲ ಸ್ವಾಮಿ. ಇವನ್ ಯಾವನಲ್ಲ ಯಾವ್ದ್ರ ಪಕ್ಕ ನನ್ ಮಗ. ಏಯ್, ನಾನು ಇದ್ದಂಗೆ ನಿಂಗೆ ಯಾಕಲ್ಲ ಎದ್ರಕೊಂತೀಯ? ನಾನು ನಿನ್ ನಿಂತ್ಕೊಳ್ಳಲ್ಲ ಸಾಕು. ಅವ್ರ ಮನೆ ಹಿಂದೆ, ಆ ಮನೆ ಹಿಂದೆ ಇರೋದ್ ಮರ ಅದು. ರಪ ರಪ ಹತ್ಕೊಂಡು ಬಂದ್ಬಿಡೋಣ. ಅದೇನ್ ಮಾಡಲ್ವಲೇ, ಎಲ್ಲರೂ ದೂರ ಹೋಗ್ಬೇಡ್ರಿ ಅಂತಂದು ಎದುರ್ಸ ಕೇಳ್ತಾರ ಅಷ್ಟೇ. ಹಾ, ಇವನು ಎದ್ರಕೊಂಡು ಅವ್ರು ಹೇಳಿರು ಇವ್ರು ಹೇಳಿರು ಅಂತಂದು ನಂತ ಭಾಷಣ ಮುಗಿತಾವನೆ. ಏ ಬಾರಲೇ ಕರಿಯ, ಅವ್ನ್ ಬರ್ಲಿಲ್ಲ ಅಂದ್ರೆ ಒಂದೊತ್ತು. ಹಾ, ತಿಕ್ಕ ಮುಚ್ಕೊಂಡು ಇಲ್ಲೇ ಬಿದ್ದಿರ ನಿಮ್ಮ ಮಂತೆಗೇನೆ. ಯಾವನ್ ಬೇಡ ಅಂತ ಒಂದು ನೇರಳೆ ಕೊಟ್ರು ಕೇಳು ನಿಂಗೆ. ಸುಮ್ ಸುಮ್ನೆ ಎದುರ್ಸಕ್ಕೆ ಹೋಗ್ಬೇಡ ಅಂತಂದು ಹೇಳೋದು, ನಿಮ್ಮ ಅಜ್ಜಿ ಆಗಿರ್ಬೋದು ಯಾರಾಗಿರ್ಬೋದು. ಹಾ, ಹುಡುಗರು ಎಲ್ಲ ರಜಾ ಇರ್ತೈತಿ, ಅತ್ಲಾಗ ಇತ್ಲಾಗ ಹೋಗ್ತಾರೆ ಅಂತಂದು ಹೇಳೋದು. ಹಾ, ಇವನು ಬರಲ್ಲ, ನಮ್ಮ ಅಜ್ಜಿ ಹೇಳ್ತು ನಮ್ಮ ತಾತ ಹೇಳ್ತು ಅಂತಂದು ಇಲ್ಲೇ ನಿಂತ್ಕೊಂಡವನೆ. ಬರ ನೀನ ಹೋಗೋಣ. ಇವ್ ರಂಗ, ನಮ್ಮ ಮೂವರೇ ಹೋಗನೆ. ಅವ್ನ್ ಕೆಂಪನು ಕರ್ಕೊಂಬಂದಲ್ಲಿ, ಕೆಂಪನೂ. ಹಾ, ಅವ್ನ್ ಮರ ಹತ್ತಾನೆ ಚೆನ್ನಾಗಿ. ಹಾ, ಅದಕ್ಕೆ ಕೆಂಪನು ಕರ್ಕೊಂಡು ಹೋಗನ್ ಬಾ. ಹ್ಞೂ ಕಣೇ ಲೇ, ಅವನು ಕರ್ಕೊಂಡು ಹೋಗ್ಬೇಕು. ಹ್ಞೂ, ಉದ್ದ ಇದ್ದಾನೆ, ಆರಾಮ ಮರ ಹತ್ತಾನೆ. ಹಾ, ಸ್ವಲ್ಪ ಹಿಂಗ್ ಜಂಗಿಸ್ಬಿಟ್ರೆ ಸೀದಾ ಮ್ಯಾಕ್ ಹತ್ ಬಿಡ್ತಾನೆ, ಮರದಾಗ ಹತ್ತಿ ಅಚ್ಚುಕಟ್ಟಾಗಿ ಕೀಳ್ತಾನೆ. ಅವಾಗ ಒಂದ್ಸಲ ಕಿತ್ತಿದ್ನಲ್ಲ ಹೋದ ವರ್ಷ, ಅದಕ್ಕೆ ಅವ್ನು ಕರ್ಕೊಂಡು ಹೋಗೋಣ ಸುಮ್ಮನೆ. ಯಾತ್ರಲ್ಲ ಯಾತತ್ತ ಮಾತಾಡ್ತಿದ್ದೀರ ನನಗೆ ಗೊತ್ತಿಲ್ದಂಗೆನೆ. ಯೋ ರಂಗ, ಯಾತಲ್ಲ ಏನೋ ಐಡಿಯಾ ಹಾಕೊಂಡು ಹೋಗ್ತಾ ಇದ್ದೀರಾ ಎಲ್ಗೋ? ಯಾತ್ ಹೇಳ್ರಲ್ಲ, ನಾನ್ ಬರ್ತೀನಿ. ಯೋ ಯಾತ್ ಗೊತ್ತೇ? ಹಾ, ಅಲ್ಲಿ ನೇರಳೆಣ್ಣು ಕೀಳೋಣ ಅಂತ ಅನ್ಕೊಂಡಿದ್ದೀವಲ್ಲೇ. ಹಾ, ಹಳೆ ಮನೆ ತೆಗೆ ಐತವಲ್ಲ ನೇರಳೆಣ್ಣು, ಜಮ್ ನೇರಳೆಣ್ಣು ದೊಡ್ಡತೆಗೆ, ಅಲ್ಲಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೀವಿ ನಮ್ಮ ಮೂವರನು. ಹಾ, ಕರೆಕ್ಟ್ ಟೈಮ್ ನೀನು ಬಂದೆ, ನಿನ್ನೆ ನೆನ್ಸ್ಕೊಂಡಿ ನಾನು. ಹಾ, ಕೆಂಪ್ ಎತ್ಲಾಗೋದ ಅಂತ ಮಾತಾಡ್ತಾ ಇದ್ವಿ, ಕರೆಕ್ಟ್ ಟೈಮ್ ಬಂದಿದ್ಯಾ. ಬರ್ರಿ ಹೋಗೋಣ ಎಲ್ಲರೂ ರಪ್ನ. ಹಾ, ಅವ್ನು ಬಸ್ಸಿ ಎತ್ಲಾಗೋದಲ್ಲ ಬಸ್ಸಿ, ಆ ಬಸ್ಸಿ ಒಬ್ಬಿದ್ರೆ ಐದು ಜನ ಸರಿ ಹೋಗ್ತಿದ್ವಿ, ಆರಾಮಾಗಿ ರಪ್ಪನ್ ಕಿತ್ಕೊಂಡ್ ಬರ್ಬೋದಾಗಿತ್ತು. ಬಾ ಬಾ, ಬಸ್ಸಿನ ಕರ್ಕೊಂಡ್ ಬಂದು ಹಂಗೆ ಅಲ್ಲಿ ತೋಟ ತಕೊಂಡ್ ಬಾ ರಪ್ನ. ಅಯ್ಯಯ್ಯ ಅಮ್ಮನೆ, ನೀರಿನ ಕಿತ್ಕೊಂಬಕ್ ಹೋಗಿದ್ವಿ. ಬಾ ಬಾ ಹೋಗನ್, ಫಸ್ಟ್ ಬೇಗ ಹೋಗನ್ ಬಾರಲಿ. ಹಾ, ಅಲ್ಲಿ ಮಸ್ತಾಗೈತವ್ ನೇರ್ಲೆಣ್ಣಲ್ಲಿ. ಹಾ, ನಮ್ಮ ಅಪ್ಪನೂ ಅತ್ಲಾಗ ತೋಟಕ್ಕೆ ಹೋಗಿತ್ತಲ್ಲ, ಅವಾಗ ಕಿತ್ಕೊ ಬಂದಿತ್ತು. ಹಾ, ಸಕ್ಕತ್ತಾಗ್ ಬಿಟ್ಟೆ ಒಂದ್ ನೇರ್ಲೆಣ್ಣಲ್ಲಿ. ಹಾ.
ಏಯ್ ಕರೆಕ್ಟಾಗಿ ಹೇಳಲ್ಲ, ಅವ್ನು ಯಾವನು? ನಿಮ್ಮಪ್ಪ ಯಾವಾಗಲ ಹೋಗಿತ್ತು ನೇರಳೆಹಣ್ಣು ಕಿತ್ಕೊ ಬರಕ್ಕೆ ತೋಟಕ್ಕೆ? ನಮ್ಮನೆ ಪಕ್ಕದಾಗೆ ವಾಲ್ತಕ್ ಹೋಗಿತ್ತಷ್ಟೇ ನಿಮ್ಮಪ್ಪ. ನೀವು ಹಂಗೆ ಏನ್ ಹಂಗೆ ನೇರಳೆಹಣ್ಣು ಕಿತ್ಕೊ ಬರಕ್ ಹೋಗಿತ್ತು ಅಂತ ಹೇಳ್ತಾನೆ, ನನ್ಗೇನು ಬಿಲ್ಡೆ ಬಿಡ್ತಾವನಿ. ಏಯ್ ಕರೆಕ್ಟಾಗಿ ಹೇಳಲ್ಲ, ಕಿತ್ಕೊ ಬಂತು ಕಿತ್ಕೊ ಬರ್ಲಿಲ್ಲ ಹೇಳು. ಎಲೇ ಸುಮ್ಮನೆ ನಿಂತ್ಕೊಳ್ಳ, ಅವ್ನು ಯಾವನೋ ಈ ನನ್ನ ಮಗ ಒಬ್ನಪ್ಪ. ಎಲೇ ಅವ್ನ್ಗೆ ಹಂಗಂದ್ರೆ ಅವನು ಬತ್ತನಲೇ, ಹಂಗೆ ದೆವ್ವ ಐತೆ ಪವ್ವ ಐತೆ ಅಂತಂದು ಹೇಳಿರಿ ನನ್ನ ಮಗ ಬರಲ್ಲ. ಅದಕ್ಕೆ ಸುಮ್ಮನಿರು, ಆ ಮಗನ್ ಮುಂದಕ್ಕೆ ಬಿಡೋಣ ರಂಗನ್ನ, ನಾವ್ ಇನ್ನು ನಿಂತ್ಕಮನ, ಸುಮ್ಮನಿರು ಸುಮ್ಮನಿರು. ಹುಂಕಣಲ್ಲಿ ಹುಂಕಣಲ್ಲಿ ಕರೆಕ್ಟ್ ಕಣಲ್ಲಿ ನೀನು ಹೇಳಿದ್ದು. ಹಾ ಸರಿ ಆಯ್ತು ನಡಿ ಹೋಗೋಣ. ಯಾಕ್ರಲ್ಲ ನೀವಿಬ್ರು ಸುಮ್ಮನೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ ಗುಸು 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 ಅಂತಂದು? ಬರ್ರಲ್ಲ ಹೋಗೋಣ ರಪ್ಪನ. ಅಯ್ಯ ನಿನ್ನ, ನಿಮ್ಗೆ ಆತ್ರನೇ ಇಲ್ಲ ಕಣ್ರಲ್ಲ, ಹಂಗೆ ಬಸ್ಸಿನ ಕರ್ಕೊಂಡು ಹೋಗೋಣ ಅನ್ನೋದು. ಇವ್ರು ನಿಂತ್ಕೊಂಡೇ ನಂಗೆ ಮಾತಾಡ್ತಾವ್ರಿ. ಯೋ ರಂಗ, ನೀನೇ ಹೋಗಲ್ಲ ಟೋಪಿ ಹಾಕಿ ಬಂದಿದ್ಯಾ? ಅಯ್ಯ ನಿನ್ನ ಒಂದ್ ಶಾಣಕ್ ಮಂತಕ್ಕೆ ಹೋಗಿ ಹಾಕಿ ಬಂದಿದ್ಯಾ? ತಣ್ಣಗೆ ಹಂಗೆ ತಂಡಿ ತೀರ್ತದ ಹಂಗೇನೆ. ಏಯ್ ಕೊಡ ಆಯ್ತಾ ಫಸ್ಟ್ ನನಗೆ, ನಾನೇ ಕಿಂತ ಕೊಡು. ಹಾ ಮಂತಕ್ಕೆ ಬಂದ್ಮೇಲೆ ಕೊಡ್ತೀನಿ ಕೊಡ ನಿನ್ನ. ಬಂದ್ ಬಿಡಪ್ಪ. ಇವ್ರು ಇಕ್ಕೆಂತಾನೆ ಟೋಪಿನ ತಗೋದ್ ಕೊಡ್ತೀನಿ ನೋಡಲೇ ಮುಷ್ಣಿಗೆ ಅವ್ನ ಯಾವನ. ಹಾ ನಾ ಇಬ್ರು ಯಾವತ್ತಿದ್ರು ದೋಸ್ತ ತಾನೆ, ನಾನು ನೀನು. ಹಂಗಾಗಿ ನಂದು ನಿನ್ಗೆ, ನಿಂದು ನನಗೆ ಅಮ್ಮಂಗೆ ಚೇಂಜ್ ಮಾಡ್ಕೊಂಬಕ್ಕಾಕತ್ತೆ. ಜೋಬ್ನಾಗ ಇನ್ನೊಂದು ಐತಿರು ಕೊಡ್ತೀನಿ ನಿನ್ಗೋಸ್ಕರ ಏನು ತಗೊಬಂದಿದ್ದೀನಿ. ನನ್ನ ಫ್ರೆಂಡು ಅಂದ್ರೆ ಫ್ರೆಂಡ್ ಅಲೇ ನೀನು. ನನ್ನ ದೋಸ್ತ ಅಂದ್ರೆ ಹೇಳ್ಕೊಂಬ ಖುಷಿ ಆಕತ್ತಲೇ. ನನ್ನ ದೋಸ್ತ ನೀನು. ಕುಚ್ಚುಕು ಕಣ ನಾ ಇಬ್ರು. ಕುಚ್ಚುಕು ಕುಚ್ಚುಕು ಕುಚ್ಚುಕು, ನಾನ್ ಟೆಡ್ಡಿ ದೋಸ್ತ ಕಣು ಕುಚ್ಚುಕು. ಟೋಪಿ ಶೇರ್ ಮಾಡುವ, ತಕೋ ಟೋಪಿ, ನಾನು ನೀನು ಟೋಪಿ ಹಾಕುವೆ, ತಕೊಳ್ಳೋ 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 ಟೋಪಿ ತಕೊಳ್ಳೋ ತಕೊಳ್ಳೋ. ಅಯ್ಯೋ ನಿನ್ ಟೋಪಿ ಚೆನ್ನಾಗೈತ್ ಕಣಲ್ಲ. ಹ್ಞೂ ನಿನ್ಗಿಂತ ನಂದು ಚೆನ್ನಾಗೈತಲ್ಲ ಟೋಪಿ. ಬಿಡು ಹೋಗ್ಲಿ, ಹೆಂಗ ತಂದಿರೋದಕ್ಕೆ thanks ಅಪ್ಪಣಿ. ನನ್ನ ಫ್ರೆಂಡ್ಸ್ ಆಗಿರೋದಕ್ಕೂ ಸಾರ್ಥಕ ಆಯ್ತು.
ಯೋಯ್, ನನ್ನ ಇಲ್ಲಿ ವಾಲ್ತಕ್ ಬಂದಿದ್ದು ಯಾಕ್ರಲ್ಲ ನೀವೆಲ್ಲನೂ? ಅಲ್ಲಿ ಮಂತೆಗೆ ವಾಲ್ತಕ್ ಬರಲ್ಲ ಹಂಗೇನೆ ಅಂತಂದು ಹೇಳ. ನೀವು ಈ ಕಡೆ ರೋಡ್ನಂಗ್ಲಿಂದ ಬಂದ್ರಲ್ಲ, ಯಾಕೆ ಬಂದಿದ್ದು? ಅವರಿಬ್ರು ನೋಡ್ರಿ ಅಲ್ಲಿ ನಿಂತ್ಕೊಂಡು ಮಾತಾಡ್ತಾವ್ರಿ, ನೀವಿಬ್ರು ಮಿಕ ಮಿಕ ನನ್ನ ನೋಡ್ಕೊಂಡು ನಿಂತೀರ ಯಾಕ್ರಲ್ಲ?
ಅಯ್ಯೋ ಏನ್ ಗೊತ್ತೇ, ಅಲ್ಲಿ ತೋಟ ತಪ್ಪಿ ಅಲ್ಲಿ ಒಂಟ್ ಮನೆ ಐತಲ್ಲ, ಅಲ್ಲಿ ಜಮ್ನಾಗ ಕಿತ್ಕೊ ಬರೋಣ ಅಂತ ಅಂದ್ಕೊಂಡಿದ್ದೀವಲ್ಲೇ ನಾವೆಲ್ಲನೂ. ಅದಕ್ಕೆ ಹೋಗ್ತಾ ಇದ್ದೀವಿ. ಬರ್ ರಪ್ನ ಹೋಗ್ ಬರೋಣ, ನಾವು ಐದು ಜನನು. ರಪ್ ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡೋಣ. ಆಮೇಲೆ ಮಂತೆ ಹುಡ್ಕಾರ್ತತ್ ನಮ್ಮ ಅಮ್ಮಯ್ಯ, ಬಾರ್ಲಿ ಹೋಗ್ ಬರೋಣ.
ಏ ನಿನ್ಗೆ ಇನ್ನೊಂದು ಗೊತ್ತೇ, ಬಾಯಲ್ಲಿ 10 ರೂಪಾಯಲ್ಲಿ ಹೇಳ್ತೀನಿ.
ಯಾತಲ್ಲ ನಿಂದು 10 ರೂಪಾಯಿ ಹೇಳ್ತೀನಿ ಅಂತ ಕರ್ದಲ್ಲ, ಯಾತು ಅದೇನ್ ಹೇಳು?
ಅಯ್ಯೋ ಏನು ಗೊತ್ತೇ, ಅಲ್ಲಿ ದೆವ್ವ ಐತಲೇ. ಹ್ಞೂ, ಅಲ್ಲಿ ಮನೆ ಮೇಲೆ ದೆವ್ವ ಅಡ್ಡಾಡ್ತೈತಂತೆ, ಸುತ್ತ ತಿರುಗ್ತತಂತೆ. ಯಾಕಂದ್ರೆ ಅಲ್ಲಿ ಬೆಂಕಿ ಇಕ್ಕೊಂಡು ಸತ್ತಿತಂತ ಅಮ್ಮ. ಹಾಂ, ಅದಕ್ಕೇನೆ ಮ್ಯಾಲೆ ಅಲ್ಲೇನೆ ತಿರ್ಗಾಡ್ತಾ ಐತಂತೆ. ನಮ್ಮಪ್ಪ ಮನೆ ನೋಡ್ಕೊ ಬಂದೈತಲೇ. ಅತ್ಲಾಗೆ ನಮ್ಮ ಮ್ಯಾಕೆ ಮರಿ ಅಲ್ಲೇ ಅಲ್ಲಿ ನಮ್ಮ ಮನೆ ಇರೋದು, ಮ್ಯಾಕೆ ಮರಿ ಅತ್ಲಾಗೆ ತಪ್ಪಿಸ್ಕೊಂಡು ಹೋಗಿತ್ತಂತೆ. ನಮ್ಮ ಅಪ್ಪಯ್ಯ ಅಲ್ಲ ಸಲಸ್ ಹೋಗ್ಬೇಕಾರೆ ಅಲ್ಲೇ ಮ್ಯಾಲೆ ಅಡ್ಡಾಡ್ತಿತ್ತಂತೆ. ಮ್ಯಾಕೆ ಮರಿ ಮನೆ ಒಳಗೆ ಹೋತಂತೆ. ನಮ್ಮಪ್ಪ ಮ್ಯಾಕೆ ಮರಿನ ಕರ್ಕಂಡೆ ಬರ್ಲಿಲ್ವಲ್ಲಿ, ಅದ್ರಾಗೆ ಬಿಟ್ಟು ಅದೇ ಬಂದು ತಿಂದೈತಿ ಮ್ಯಾಕೆ ಮರಿನದು ದೆವ್ವ. ಅವತ್ತಿನಿಂದ ನಮ್ಮಪ್ಪ ಆತ ಹೋಗದೆ ಬಿಟ್ಟೈತಲ್ಲಿ. ಬೇಡ, ನನ್ನ ಮಾತು ಕೇಳು, ಸುಮ್ಮನಿರು, ಆನ್ ಮಕ್ಕಳೇ ಹೋಗ್ಲಿ. ತಿರ್ಗಾ ಆಮೇಲೆ ಅಲ್ಲಿ ಹೋಗಿದ್ದೀವಂದ್ರೆ ಅಷ್ಟೇ ಕತೆ. ತಿರ್ಗಾ ಆಮೇಲೆ ನಮ್ಮನ್ನ ನೋಡೈತೆ ಅಂದ್ರೆ ಏನಿಲ್ಲ, ನಮ್ಮ ಹಿಂದಿಂದೆ ಹಿಂದಿಂದೆ ಬತ್ತತಲೇ. ಬೇಡ, ಸುಮ್ಮನಿರು, ಇವಾಗಲೇ ಹೇಳಿದ್ ನೋಡು, ಕರ್ದು ಸೈಡ್ ಕೇಳಿದ್ನಿ ನಮ್ಮ ಫ್ರೆಂಡ್ ಆಗಿರೋದಕ್ಕೆ. ಅವನ ಮಗ ಬೇಕಾದ್ರೆ ರಂಗನೂ ಹೋಗ್ಲಿ, ತಿರ್ಗಾ ಆಮೇಲೆ ಅವ್ನ ಮಂಜನೂ ಹೋಗ್ಲಿ, ತಿರ್ಗಾ ಆಮೇಲೆ ಅವನು ಕೆಂಪನೂ ಹೋಗ್ಲಿ, ನಾ ಇಬ್ರು ಹೋಗೋದು ಬೇಡವಲೇ. ಹ್ಞೂ ಕರಿಯ, ಹೇಳ್ತೀನಿ ಕೇಳು, ಸುಮ್ಮನಿರು.
ಯಾತ್ರ ನೀವಿಬ್ರು ಹಂಗ್ ಮಾತಾಡ್ತಿದ್ದೀರಾ? ನಮ್ಗೊಂದ್ ಸ್ವಲ್ಪ ಹೇಳ್ರಲ್ಲ ಅದು ಯಾತದು ಅಂತಂದು. ಅವ್ನ್ ಬೈಶ್ಯಾನು ಅವ್ನ್ ಕರಿಯ ಇಬ್ರು ಏನ್ ಹಂಗೇನೆ, ಅವರಿಬ್ರು ಅಲ್ಲಿ ನಿಂತ್ಕೊಂಡವ್ರೆ, ಇತ್ಲಾಗ ಇವ್ರಿಬ್ರು ಇಲ್ಲಿ ನಿಂತ್ಕೊಂಡು ಟೋಪಿ ಇಕ್ಕೊಂಡು ಮಾತಾಡ್ತಾವ್ರೆ. ಆ ನನ್ನ ಮಕ್ಳು ಅಲ್ಲಿ ಇಬ್ರು ನಿಂತ್ಕೊಳಕಮ್ಮ, ನನ್ ಸೆಂಟ್ರನಾಗ ಒಬ್ಬನ್ ಬಿಟ್ಟವ್ರೆ. ಏಯ್ ಅದೇನ್ ಹೇಳ್ರ ನಿನ್ನ ಥೋ ತೆರಿಕ್ಕಿ, ಈ ನನ್ನ ಮಕ್ಳು ಕೇಳಿಸ್ಕೊಂಬಲ್ಲ, ಆ ನನ್ನ ಮಕ್ಳು ಕೇಳಿಸ್ಕೊಂಬಲ್ಲ, ನಿಂತ್ಕೊಂಡೇನ್ ಹಂಗೆ ಬಿಡ್ತಾವ್ರಿ. ಏ ಮಂತಕ್ ಹೋಗ್ನಪ್ಪ ನಾನು, ಏ ರಂಗ ನನ್ನ ಮಂತಕ್ ಹೋಗ್ನಲ್ಲಿ, ಏಯ್ ಕರಿಯ ನನ್ನ ಮಂತಕ್ ಹೋಗ್ನಲ್ಲಿ, ಅವ್ನು ಯಾವನು ಆಯ್ತು ತಿರ್ಕೊಂಡು ಮಾತಾಡ್ರಲ್ಲ ಅದು ಯಾತದಂತಂದು. ಇವಾಗ ಹೋಗನೋ ಇಲ್ಲ ಮಂತಕ್ ಹೋಗೋನು ಅಷ್ಟು ಹೇಳ್ರಲ್ಲೇ ಸಾಕು ಎಲ್ಲರೂ. ತಿರ್ಗಾ ಆಮೇಲೆ ಲೇಟ್ ಆದಂಗೆಲ್ಲ ನಮ್ಮಮ್ಮ ನನ್ನ ಏನಿಲ್ಲ ಏರಿಕತತಿ ಮಂತಕ್ ಲೇಟಾಗಿ ಹೋದ್ರಿ. ಫಸ್ಟ್ ಹೇಳ್ರಿ ಹೋಗೋನೋ ಬ್ಯಾಡು, ಹಿಂಗೆ ಬೇಕಾದ್ರೆ ಮಂತಕ್ ಹೋಗೋಣ ನಡೀರಿ. ಬೇಡ ಕಣ್ರಲ್ಲೇ, ಬೇಡ ಬೇಡ ಹೋಗೋದು ಮಂತಕ್ ಹೋಗೋಣ ಬರ್ರಿ. ಆಗ ಇಟ್ಲ ನೋಡಿ ನನ್ನ ಮಗನ, ಅಲ್ಲಿಂದನೂ ಬಂದಿದ್ದೀವಿ, ಹೋಗೋಣ ನೇರ್ಲ್ಯಾಂಡ್ ಹೋಗೋಣ ಅಂತಂದು. ಬೇಡ ಕಣ್ರಲ್ಲೇ, ಬೇಡ ಬೇಡ ಮಂತಕ್ ಹೋಗೋಣ ಬರ್ರಿ ಅಂತ ನಾವಾಗ್ಲಿ ಇವನು ಯಾವನಲ್ಲ ಇಂತನಾಗೇನೆ, ಹೋಗ್ಬೇಕು ಪಕ್ಕ ಹೋಗ್ಲೇಬೇಕು ಇವತ್ತು. ಇವತ್ತು ಡಿಸೈಡ್ ಮಾಡಿದ್ದೀವಿ ಹೋಗ್ಬೇಕು ಅಂತಂದು ಹೋಗ್ಲೇಬೇಕು ಅಷ್ಟೇ.
ಹ್ಞೂ ಸರಿ ಆಯ್ತಳಪ್ಪ, ಹೋಗೋಣ. ಇಲ್ಲ ಇಲ್ಲ, ಇವತ್ತು ಹೋಗೋದೇನು ಬೇಡ, ಇನ್ಯಾವತ್ತನ್ನ ಹೋಗೋಣ ಹೇಳ್ರಿ.
ಹೆಂಗ್ ಹೇಳಪ್ಪ ನೀನು? ನೀ ಬತ್ತಿರೋ ಬರಲ್ವು, ಅವ್ರು ಹೋಗಲ್ಲ ಅಂತಾರೆ, ನೀನು ಬತ್ತಿಯೋ ಬರಲ್ಲ ಹೇಳಪ್ಪ. ಅಪ್ಪಣೆ ಇವತ್ತು ತಲೆ ಮೇಲೆ ತಲೆ ಬೀಳಿ ನೀನು ಏನಾದ್ರೂ ನಾನು ಹೋಗ್ಲೇಬೇಕು. ಈ ನನ್ನ ಮಕ್ಕಳನ್ನ ಕರ್ಕೊಂಡೇ ಹೋಗ್ತೀನಿ. ಅದರ ಬರ್ದಂಗಿರಲ್ಲ ಅವ್ನು ಚಿಕನ್ ನಾಡ ಏನಿಲ್ಲ, ಶರ್ಮ ಸುಲಿಯದೆ ನಿಮ್ಗೆಲ್ಲನು. ಬರ್ಲಿಲ್ಲ ಅಂದ್ರೆ ಏರಿಕಾದ್ರೂ ಕರ್ಕೊಂಡು ಹೋಗ್ತೀನಿ, ಬರ್ಲೇಬೇಕಷ್ಟೇ. ಇವತ್ತು ರೆಡಿ ಇದ್ದೀನಿ ನಾನಂತೂ. ಅಯ್ಯೋ ಹೆಂಗ್ ಮಾಡೋಣಲ್ಲ, ಈ ನನ್ನ ಮಗ ಬಿಡ್ತಿಲ್ವಲ್ಲ ಬಸ್ಯ, ಹೆಂಗ್ ಮಾಡೋಣಲ್ಲ?
ಸರಿ ಆಯಿತು, ಹೋಗನ್ ಬಾ. ಹೋಗಿ ಅಲ್ಲಿ ದೂರ ನಿಂಕಮಲ್ಲ, ಇನ್ನೊಂದು ಮಕ್ಕಳು ಹೋಗಿ ಆತ್ಕೊಂಬರ್ಲಿ. ಅವ್ರನ್ನೇನನ್ನ ಮಾತಾಡಿಸ್ಲಿಲ್ಲ ಅಂದರೆ ನಾವು ನಿಧಾನಕ್ಕೆ ಹೋಗಿ ಆತ್ಕೊಂಡ್ ಬಂದ್ಬಿಡೋಣ. ತಿರ್ಗಾಮೇಲೆ ಈ ನನ್ನ ಮಕ್ಕಳನ್ನ ಬರಲ್ಲ ಹಂಗೆ ಹಿಂಗೆ ಅಂತೇಳಿ ನನ್ನ ಮಕ್ಕಳು ಹಂಗೇನೆ ಒಳ್ಳೆ ತಿಕ್ಕಲು ನನ್ನ ಮಕ್ಕಳು ಆಡ್ದಂಗೆ ಆಡ್ತಾರೆ ಅವರಿಬ್ರು. ಸರಿ ಆಯ್ತು ಬಾರಪ್ಪ ಹೋಗೋಣ.
ಹೆಂಗಾರಪ್ಪ ನೀವು ರೆಡಿ ಇದ್ದೀರಾ ಹೋಗಕ್ಕೆ? ಹ್ಞೂ ನಾವಂತೂ ಪಕ್ಕ ರೆಡಿ ಇದ್ದೀವಿ. ಬರ್ರಪ್ಪ ಹೋಗೋಣ, ನಡೀರಿ ನಡೀರಿ, ನಿಮ್ಮನೆ ಬರ ನಡೀರ ಇಲ್ಲಿ, ನಡೀರ ನಡೀರ ಹೋಗೋಣ.